ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕ ಅಂದ್ರೆ ನಮಗೆ ಥಟ್ಟಂತ ನೆನಪಾಗೋದು I T B T ಮತ್ತು ಹೂಡಿಕೆ. ಕಳೆದ ಮೂರು ದಶಕಗಳಿಂದ ಭಾರತದ ಟೆಕ್ ಪ್ರಪಂಚದಲ್ಲಿ ಬೆಂಗಳೂರು ಅಂದ್ರೆ ಬಾಸ್ ಅನ್ನೋ ರೇಂಜ್ಗೆ ನಾವು ಮೆರಿತಿದ್ವಿ. ಆದ್ರೆ ಈಗ ಕಾಲ ಬದಲಾಗಿದೆ. ನಮ್ಮ ಬೆಂಗಳೂರಿಗೆ ಈಗ ನಾಲ್ಕು ದಿಕ್ಕುಗಳಿಂದಲೂ ಚಕ್ರವ್ಯೂಹ ರಚನೆಯಾಗಿದೆ. ಒಂದೆಡೆ ಹೈದರಾಬಾದ್ ಸೈಲೆಂಟ್ ಆಗಿ ಬಂದು ನಮ್ಮ ಕೈಯಲ್ಲಿದ್ದ ಜಿಸಿಸಿ ಕಿರೀಟವನ್ನೇ ಕಸಿದುಕೊಂಡಿದೆ. ಇನ್ನೊಂದೆಡೆ ನಾನು ಸುಮ್ಮನೆ ಕೂರಲ್ಲ ಅಂತ ಆಂಧ್ರದ ಚಂದ್ರಬಾಬು ನಾಯ್ಡು ಹೂಡಿಕೆಯ ಸುನಾಮಿಯನ್ನೇ ಎಬ್ಬಿಸ್ತಿದ್ದಾರೆ. ಹಾಗಾದ್ರೆ ಏನಿದು ಹೊಸ ರಿಪೋರ್ಟ್? ಬೆಂಗಳೂರನ್ನೇ ಹಿಂದಿಕ್ಕಿ ಹೈದರಾಬಾದ್ ನಂಬರ್ ಒನ್ ಆಗಿದ್ದು ಹೇಗೆ? ಮತ್ತು ಆಂಧ್ರ ತೆಲಂಗಾಣದ ಈ ಅಬ್ಬರದ ನಡುವೆ ನಮ್ಮ ಬೆಂಗಳೂರಿನ ಕಥೆ ಏನಾಗಬಹುದು? ಬನ್ನಿ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬೆಂಗಳೂರಿಗೆ ಶಾಕ್ ಕೊಟ್ಟ ಹೈದರಾಬಾದ್. ಸ್ನೇಹಿತರೆ, ಇದೊಂದು ಎಚ್ಚರಿಕೆಯ ಗಂಟೆ. UnearthInsights ಬಿಡುಗಡೆ ಮಾಡಿರೋ ಲೇಟೆಸ್ಟ್ ರಿಪೋರ್ಟ್ ನೋಡಿದ್ರೆ ನಿಜಕ್ಕೂ ಆತಂಕವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ನವೆಂಬರ್ ತಿಂಗಳ ಅವಧಿಯಲ್ಲಿ ಭಾರತದಲ್ಲಿ ಸ್ಥಾಪನೆಯಾದ ಹೊಸ Global Capability Center ಅಂದ್ರೆ ಜಿಸಿಸಿಯ ಪೈಕಿ ಸಿಂಹಪಾಲು ಬಾಚಿಕೊಂಡಿದ್ದು ಹೈದರಾಬಾದ್. ಹೌದು, ಈ ವರ್ಷ ಭಾರತಕ್ಕೆ ಬಂದ ಒಟ್ಟು ಹೊಸ ಜಿಸಿಸಿಗಳಲ್ಲಿ ಬರೋಬ್ಬರಿ ಶೇಕಡ ನಲವತ್ತಾರರಷ್ಟು ಕಂಪನಿಗಳು ಹೈದರಾಬಾದನ್ನೇ ತಮ್ಮ ಮೊದಲ ಆಯ್ಕೆಯನ್ನಾಗಿ ಮಾಡಿಕೊಂಡಿವೆ. ಅದೇ ನಮ್ಮ ಬೆಂಗಳೂರನ್ನ ಆಯ್ಕೆ ಮಾಡಿಕೊಂಡಿರೋದು ಕೇವಲ ಶೇಕಡ ಮೂವತ್ಮೂರರಷ್ಟು ಕಂಪನಿಗಳು ಮಾತ್ರ. ಅಂಕಿ ಅಂಶಗಳನ್ನೇ ನೋಡೋದಾದ್ರೆ ಹೈದರಾಬಾದ್ನಲ್ಲಿ ಈ ವರ್ಷ ನಲವತ್ತೊಂದಕ್ಕೂ ಹೆಚ್ಚು ಹೊಸ ಜಿಸಿಸಿಗಳು ತಲೆ ಎತ್ತಿವೆ. ಆದರೆ ಟೆಕ್ ರಾಜಧಾನಿ ಬೆಂಗಳೂರಿಗೆ ಬಂದಿದ್ದು ಮೂವತ್ತು ಪ್ಲಸ್ ಕಂಪನಿಗಳು ಮಾತ್ರ. ಇನ್ನುಳಿದಂತೆ ಪುಣೆ ಮತ್ತು ಚೆನ್ನೈ ತಲಾ ಐದು, ದೆಹಲಿ ಮೂರು, ಮುಂಬೈ ಮತ್ತು ಅಹಮದಾಬಾದ್ ತಲಾ ಎರಡು ಕಂಪನಿಗಳನ್ನ ಸೆಳೆದಿವೆ. ವ್ಯಾನ್ಗಾರ್ಡ್, ಟಿ ಮೊಬೈಲ್, ಸ್ಟಾರ್ ರೆಸ್ನಂತ ಜಾಗತಿಕ ದೈತ್ಯ ಕಂಪನಿಗಳು ಈಗ ಬೆಂಗಳೂರಿಗಿಂತ ಹೈದರಾಬಾದ್ ಬೆಸ್ಟ್ ಅಂತ ಡಿಸೈಡ್ ಮಾಡಿವೆ. ಹೈದರಾಬಾದ್ ಗೆಲ್ತಿರೋದ್ಯಾಕೆ? ಬೆಂಗಳೂರು ಎಡವುತ್ತಿರೋದು ಎಲ್ಲಿ? ನಿಮ್ಗೆಲ್ಲ ಡೌಟ್ ಬರ್ತಾ ಇರಬಹುದು, ಮೂವತ್ತು ವರ್ಷಗಳ ಭವ್ಯ ಇತಿಹಾಸ ಹೊಂದಿರೋ ಬೆಂಗಳೂರನ್ನ ಬಿಟ್ಟು ಕಂಪನಿಗಳು ಹೈದರಾಬಾದ್ ಕಡೆ ಯಾಕೆ ಓಡ್ತಿವೆ ಅಂತ. ಅದಕ್ಕೆ ಉತ್ತರ ತುಂಬಾ ಸಿಂಪಲ್. ಮೊದಲನೇದಾಗಿ ಕಾಸ್ಟ್ ಅಡ್ವಾಂಟೇಜ್. ಬೆಂಗಳೂರಿಗೆ ಹೋಲಿಸಿದ್ರೆ ಹೈದರಾಬಾದ್ನಲ್ಲಿ ಕಂಪನಿ ನಡೆಸುವ ಖರ್ಚು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಇದೆ. ಎರಡನೇದು ಇನ್ಫ್ರಾಸ್ಟ್ರಕ್ಚರ್. ಅಲ್ಲಿನ ರಸ್ತೆಗಳು, ಫ್ಲೈಓವರ್ಗಳು, ಟ್ರಾಫಿಕ್ ನಿರ್ವಹಣೆ ಬೆಂಗಳೂರಿಗಿಂತ ಎಷ್ಟೋ ಪಟ್ಟು ಉತ್ತಮವಾಗಿದೆ ಅಂತ ಸ್ವತಃ I T ದಿಗ್ಗಜರೇ ಹೇಳ್ತಾ ಇದ್ದಾರೆ. ಮೂರನೆಯದ್ದು ಸರ್ಕಾರದ ವೇಗ. ತೆಲಂಗಾಣ ಸರ್ಕಾರ ಹೂಡಿಕೆದಾರರಿಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ರೆ, ನಮ್ಮಲ್ಲಿ ಟ್ರಾಫಿಕ್ ಮತ್ತು ಮೂಲ ಸೌಕರ್ಯದ ಕೊರತೆ ಹೂಡಿಕೆದಾರರನ್ನ ಯೋಚನೆ ಮಾಡುವಂತೆ ಮಾಡ್ತಾ ಇದೆ.
ಬಾಷ್ ಮತ್ತು ಇಂಡಕ್ಟಸ್ ಗ್ರೂಪ್ನಂಥ ಕಂಪನಿಗಳ ಮುಖ್ಯಸ್ಥರೇ ಹೇಳೋ ಪ್ರಕಾರ ಬೆಂಗಳೂರಿನಲ್ಲಿ ಟ್ಯಾಲೆಂಟ್ ಕಾಸ್ಟ್ ಮತ್ತು ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ, ಅದಕ್ಕೆ ನಾವು ಹೈದರಾಬಾದ್ ಸೇಫ್ ಅಂತ ಅಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀವಿ ಅಂತಿದ್ದಾರೆ. ಇದನ್ನ ಡಿ ರಿಸ್ಕಿಂಗ್ ಸ್ಟ್ರಾಟಜಿ ಅಂತಾರೆ. ಅಂದ್ರೆ ಎಲ್ಲವನ್ನು ಒಂದೇ ಬುಟ್ಟಿಯಲ್ಲಿ ಇಡೋ ಬದಲು ರಿಸ್ಕ್ ಕಮ್ಮಿ ಇರೋ ಕಡೆಗೆ ಬಿಸ್ನೆಸ್ ಮಾಡೋದು. ಅತ್ತ ನಾಯ್ಡು ಅಬ್ಬರ, ಇತ್ತ ರೇವಂತ್ ರೆಡ್ಡಿ ಸ್ಪೀಡ್. ಸ್ನೇಹಿತರೆ, ಕೇವಲ ತೆಲಂಗಾಣ ಮಾತ್ರ ಅಲ್ಲ, ನಮ್ಮ ಪಕ್ಕದ ಆಂಧ್ರಪ್ರದೇಶ ಈಗ ನಿದ್ದೆಯಿಂದ ಎದ್ದಿದೆ. ಚಂದ್ರಬಾಬು ನಾಯ್ಡು ಮತ್ತೊಮ್ಮೆ ಸಿಎಂ ಆಗಿದ್ದೇ ತಡ ಹೂಡಿಕೆಯ ಸುನಾಮಿಯನ್ನೇ ಸೃಷ್ಟಿಸಲು ಹೊರಟಿದ್ದಾರೆ. ಇತ್ತೀಚೆಗೆ ವಿಶಾಖಪಟ್ಟಣಂನಲ್ಲಿ ನಡೆದ ಹೂಡಿಕೆ ಶೃಂಗಸಭೆಯಲ್ಲಿ ರಿಲಯನ್ಸ್, ಹೀರೋ, ಆಕ್ಸೆಂಚರ್ನಂಥ ದೈತ್ಯ ಕಂಪನಿಗಳ ಜೊತೆಗೆ ಬರೋಬ್ಬರಿ ನಾನ್ನೂರಕ್ಕೂ ಹೆಚ್ಚು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ನಾಯ್ಡು ಅವರ ಟಾರ್ಗೆಟ್ ಸಣ್ಣದಲ್ಲ. ಮುಂದಿನ ನಾಲ್ಕು ವರ್ಷಗಳಲ್ಲಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮತ್ತು ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಸೋಕೆ ಅವರು ಹೊರಟಿದ್ದಾರೆ. ವೇಗವನ್ನ ಬಯಸುವವರು ಆಂಧ್ರಕ್ಕೆ ಬನ್ನಿ ಅಂತ ನಾಯ್ಡು ಕೈಬೀಸಿ ಕರೀತಿದ್ದಾರೆ. ಗೂಗಲ್ ಕೂಡ ಆಂಧ್ರದಲ್ಲಿ ಬೃಹತ್ ಹೂಡಿಕೆ ಮಾಡೋದಕ್ಕೆ ಮುಂದಾಗಿರೋದು ನಾಯ್ಡು ಅವರ ಟೀಮ್ಗೆ ಆನೆ ಬಲ ತಂದಿದೆ. ಬೆಂಗಳೂರಿಗೆ ಎಚ್ಚರಿಕೆಯ ಗಂಟೆ. ಒಟ್ಟಾರೆ ಜಿಸಿಸಿಗಳ ಸಂಖ್ಯೆಯಲ್ಲಿ ಇಂದಿಗೂ ಬೆಂಗಳೂರೇ ಕಿಂಗ್ ಆಗಿದ್ರು ಏಕಾಏಕಿ ಹೈದರಾಬಾದ್ ನಮ್ಮನ್ನ ಬೀಟ್ ಮಾಡಿ ಶಾಕ್ ನೀಡಿದೆ. ಇನ್ನೊಂದು ಕಡೆ ಮಹಾರಾಷ್ಟ್ರ ಕೂಡ ಹೊಸ ಜಿಸಿಸಿ ಪಾಲಿಸಿ ತಂದಿದೆ. ಈ ಮೂಲಕ ದಕ್ಷಿಣದ ನಗರಗಳಿಗೆ ಠಕ್ಕರ್ ನೀಡೋದಿಕ್ಕೆ ಮುಂಬೈ ಮತ್ತು ಪುಣೆ ಸಜ್ಜಾಗಿದೆ. ಇದೆಲ್ಲದರ ನಡುವೆ ಆಂಧ್ರ ಪ್ರದೇಶವು ಭರ್ಜರಿ ತಯಾರಿ ನಡೆಸಿ ಕಾಂಪಿಟಿಷನ್ಗೆ ಇಳಿದಿದೆ. ತಮಿಳುನಾಡು, ದೆಹಲಿ ಕೂಡ ಸುಮ್ಮನೆ ಕೂತಿಲ್ಲ. ಹೀಗಿರುವಾಗ ನಮ್ಮ ಸರ್ಕಾರ ಮತ್ತು ಆಡಳಿತ ಯಂತ್ರ ಎಚ್ಚೆತ್ತುಕೊಳ್ಬೇಕಿದೆ. ತಮ್ಮ ನಾಯಕತ್ವ ಬದಲಾವಣೆ ಗಲಾಟೆಗಳನ್ನ ಆದಷ್ಟು ಬೇಗ ಮುಗಿಸಿ ಕೆಲಸಕ್ಕೆ ತೊಡಗಬೇಕಿದೆ. ಕೇವಲ ಹಳೆಯ ವೈಭವವನ್ನೇ ಹೇಳ್ಕೊಂಡು ಕೂತಿದ್ರೆ ಸಾಲೋದಿಲ್ಲ. ಟ್ರಾಫಿಕ್ ಸಮಸ್ಯೆ ಬಗೆಹರಿಸೋದು, ಹೊಸ ಇನ್ಫ್ರಾಸ್ಟ್ರಕ್ಚರ್ ಕೊಡೋದು ಮತ್ತು ಹೂಡಿಕೆದಾರರಿಗೆ ವಿಶ್ವಾಸ ಮೂಡಿಸೋ ಕೆಲಸ ಆಗ್ಲೇಬೇಕಿದೆ. ಇಲ್ಲಾಂದ್ರೆ ಸಿಲಿಕಾನ್ ಸಿಟಿ ಅನ್ನೋ ಪಟ್ಟ ಕೇವಲ ಹೆಸರಿಗೆ ಮಾತ್ರ ಉಳಿದುಕೊಳ್ಳೋ ಕಾಲ ದೂರವಿಲ್ಲ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಬೆಂಗಳೂರು ತನ್ನ ನಂಬರ್ ಒನ್ ಸ್ಥಾನವನ್ನ ಉಳಿಸಿಕೊಳ್ಬೇಕಿದ್ರೆ ಏನ್ ಮಾಡಬೇಕು? ಹೈದರಾಬಾದ್ ಮತ್ತು ಆಂಧ್ರದ ಅಬ್ಬರಕ್ಕೆ ನಮ್ಮ ಸ್ಟ್ರಾಟಜಿ ಏನಾಗಿರ್ಬೇಕು? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.